Hi friends, ನೀವು ನೋಡ್ತಾ ಇದ್ದೀರಾ ಒನ್ ಇಂಡಿಯಾ Kannada YouTube channel. ನಾನು ನಿಮ್ಮ ಶರತ್ ಕಪ್ಪನಹಳ್ಳಿ. ಮತ್ತೆ ಬರ್ತಾ ಇದೆ ಹೊಸ ಅವತಾರದಲ್ಲಿ ರಥಾವರ ಸಿನಿಮಾ. ಹೌದು, ಮುರುಳಿ ಅಭಿನಯದ ರಥಾವರ kannada ಸಿನಿಮಾ kannada ಚಿತ್ರರಂಗದಲ್ಲಿ ಒಂದು ಹೊಸ ಅಲೆ ಸೃಷ್ಟಿ ಮಾಡಿತ್ತು. ತುಂಬ ವಿಭಿನ್ನವಾಗಿ ಮೂಡಿಬಂದಂಥ ರಥಾವರ ಸಿನಿಮಾ ಮುರುಳಿ ಅಭಿನಯ ಸಾಕಷ್ಟು ಜನಕ್ಕೆ ಇಷ್ಟ ಕೂಡ ಆಗಿತ್ತು. ಈಗ ಅದೇ ಚಿತ್ರ ಮತ್ತೆ ರಿಲೀಸ್ ಮಾಡೋಕೆ ಚಿತ್ರತಂಡ ಸಜ್ಜಾಗಿದೆ. ಮತ್ತೆ ಅದೇ ಸಿನಿಮಾ ಅಂತ ಡೌಟ್ ಪಡಬೇಡಿ, ಆದರೆ ಆ ಸಿನಿಮಾದ ಸೆಕೆಂಡ್ ಹಾಫ್ ಪೂರ್ತಿ ಬದಲಾಗಿರುತ್ತಂತೆ. ಹೌದು, ಸಿನಿಮಾ ಸೆಕೆಂಡ್ ಹಾಫ್ ಕೆಲವರಿಗೆ ಇಷ್ಟವಾಗಿರಲಿಲ್ವಂತೆ. ಅದಕ್ಕಾಗಿ ಚಿತ್ರೀಕರಣ ಸಮಯದಲ್ಲಿ ಚಿತ್ರತಂಡ ಸೆಕೆಂಡ್ ಹಾಫ್ ಕೂಡ ಒಂದು ಹೊಸ ಬಗೆಯಲ್ಲಿ ಚಿತ್ರೀಕರಣ ಮಾಡಿತ್ತಂತೆ. ಈಗ ಅದನ್ನೇ ಹೊಸ ಅವತಾರದಲ್ಲಿ ಬಿಡುಗಡೆ ಮಾಡೋಕೆ ಚಿತ್ರತಂಡ ಸಜ್ಜಾಗಿದೆ. ಇದರಲ್ಲಿ ಒಂದು ಹೊಸ ಹಾಡು ಕೂಡ ಸೇರ್ಕೊಳ್ಳಲಿದೆಯಂತೆ. ಅಲ್ಲದೆ ಮೊದಲ ಚಿತ್ರದಲ್ಲಿ ಸಾಕಷ್ಟು ಗೊಂದಲ ಕೂಡ ಇತ್ತಂತೆ. ಈಗ ಅದೆಲ್ಲವೂ ಕೂಡ ಕ್ಲಾರಿಟಿ ಸಿಗುತ್ತಂತೆ. ಅಲ್ಲದೆ ಮೊದಲ ಚಿತ್ರಕ್ಕಿಂತ 10 ನಿಮಿಷ ಹೆಚ್ಚಾಗಿ ಕೂಡ ಸೇರ್ಕೊಂಡಿದೆಯಂತೆ. ಚಿತ್ರದ ಸಂಪೂರ್ಣ ಕೆಲಸ ಮುಗ್ದಿದೆಯಂತೆ ಈಗಾಗಲೇ. ಶೀಘ್ರದಲ್ಲೇ ಬಿಡುಗಡೆ ದಿನಾಂಕ ಪ್ರಕಟ ಮಾಡ್ತೀವಿ ಅಂತ ಚಿತ್ರತಂಡ ಈಗಾಗಲೇ ಹೇಳ್ಕೊಂಡಿದೆ. ಅಲ್ಲದೆ ರಥಾವರ ಸಿನಿಮಾ ತೆಲುಗಿನಲ್ಲೂ ಕೂಡ ಡಬ್ ಆಗಲಿದೆಯಂತೆ. ಅಲ್ಲೂ ಕೂಡ ಹೊಸ ಅವತಾರದಲ್ಲಿ ಬಿಡುಗಡೆ ಮಾಡ್ತಾರಂತೆ. ಹಾಗಿದ್ರೆ ಹೊಸ ಅವತಾರದಲ್ಲಿ ಬರ್ತಿರೋ ರಥಾವರ ಸಿನಿಮಾ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
ನಾನು ಶ್ರದ್ಧಾ ಶ್ರೀನಾಥ್.
ನಾನು ನಿಮ್ಮ ಶೀತಲ್ ಶೆಟ್ಟಿ.
ನಾನು ನಿಮ್ಮ ಪ್ರೀತಿಯ ಅದಿತಿ ಪ್ರಭುದೇವ ಮಾತಾಡ್ತಾ ಇದ್ದೀನಿ.
ಎಲ್ಲ ಸ್ಯಾಂಡಲ್ವುಡ್ ಮೂವೀಸ್ ಅಪ್ಡೇಟ್ಸ್ಗೆ
ಸ್ಯಾಂಡಲ್ವುಡ್ ಸುದ್ದಿಗಳಿಗೆ
ನನ್ನ ಸಿನಿಮಾ ಅಪ್ಡೇಟ್ಸ್ಗೆ
Filmibeat YouTube channel
subscribe ಮಾಡಿ.